ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಗುರುಚರಿತ್ರೆಯ 42ನೇ ಅಧ್ಯಾಯ. ಕಳೆದ ಗುರುವಾರ 41ನೇ ಅಧ್ಯಾಯ ಆಗಿತ್ತು. ಇವತ್ತು ಸೋಮವಾರ 42ನೇ ಅಧ್ಯಾಯ. ವಿಶ್ವಕರ್ಮನಿಗೆ ಶಿವದರ್ಶನ. ಅವಧೂತರು ಬ್ರಹ್ಮಪುತ್ರ ವಿಶ್ವಕರ್ಮನಿಗೆ ಪಂಚಕ್ರೋಶ ಯಾತ್ರೆಯ ವಿವರ, ಸ್ನಾನ, ಪೂಜಾಕ್ರಮಗಳನ್ನು ಫಲಸಹಿತ ಹೇಳಿ ಗುರುಸ್ಮರಣೆಯನ್ನು ವಿದ್ಯುಕ್ತವಾಗಿ ಮಾಡಿದಲ್ಲಿ ಯಾತ್ರೆಯ ಫಲ ಅಧಿಕಗೊಂಡು ಭಗವಾನ್ ಶಂಕರನು ಸುಲಭದಲ್ಲಿ ಒಲಿದು ಶೀಘ್ರ ಪ್ರಸಾದ ನೀಡುತ್ತಾನೆಂದು ತಿಳಿಸಿದ ಅವಧೂತರು ಅದೃಶ್ಯರಾದರು. ಕಾಶಿಯವರೆಗೂ ಕರೆತಂದು ಯಾತ್ರಾ ವಿವರ ಫಲ ತಿಳಿಸಿಕೊಟ್ಟ ಈ ಅವಧೂತರು ಭಗವಾನ್ ಶಂಕರನೆಂದೇ ದೃಢವಾಗಿ ನಂಬಿದ ವಿಶ್ವಕರ್ಮನು ಯಥಾವತ್ತಾಗಿ ಕಾಶಿ ಯಾತ್ರೆಯನ್ನು ಪೂರ್ತಿ ಮಾಡಿದನು. ಅವನ ಶ್ರದ್ಧೆ ಭಕ್ತಿಗೆ ಮೆಚ್ಚಿದ ಭಗವಾನ್ ಶಂಕರನು ಅವನಿಗೆ ದರ್ಶನವನ್ನಿತ್ತನು. ಅವನ ಸಕಲ ಇಷ್ಟಾರ್ಥಗಳು ಸಿದ್ಧಿಸಲೆಂದು ವರ ನೀಡಿದನು. ಶಿವನಿಂದ ವರಪಡೆದ ವಿಶ್ವಕರ್ಮನು ಶಿವಲಿಂಗವೊಂದನ್ನು ತನ್ನ ಹೆಸರಿನಲ್ಲಿ ಪ್ರತಿಷ್ಠಾಪಿಸಿ ಗುರುಕುಲಕ್ಕೆ ಹಿಂತಿರುಗಿದನು. ಗುರು ಪರಿವಾರದವರು ಬಯಸಿದ ಎಲ್ಲ ವಸ್ತುಗಳನ್ನು ಅವರಿಗೆ ನೀಡಿ ಅವರೆಲ್ಲರನ್ನೂ ತೃಪ್ತಿಪಡಿಸಿದನು. ಸುಪ್ರೀತರಾದ ಗುರುಗಳು ವಿಶ್ವಕರ್ಮನಿಗೆ ಅನೇಕ ವರಗಳನ್ನು ನೀಡಿ ಹರಸಿದರು. ಆಗ ವಿಶ್ವಕರ್ಮನು ಗುರುವಾಷ್ಟಕವನ್ನು ರಚಿಸಿ ಗುರುಗಳಿಗೆ ಅರ್ಪಿಸಿದನು. ಶ್ರೀ ಗುರುಗಳು ಹೇಳಿದ ಬ್ರಹ್ಮಪುತ್ರ ವಿಶ್ವಕರ್ಮನ ಕಥೆಯನ್ನು ಕೇಳಿದ ಸಾಯಂದೇವನು, ಗುರುದೇವ, ನನಗೆ ಪರಮಾರ್ಥ ತೋರಿದ ನಿಮ್ಮನ್ನು ವಿಶ್ವನಾಥನೆಂದೇ ನಂಬಿರುವೆ ಎಂದು ನಮಸ್ಕರಿಸಿದರು. ಆಗ ಶ್ರೀ ಗುರುಗಳು, ಸಾಯಂದೇವ, ಇದೀಗ ನಾವು ನಿನಗೆ ಕಾಶಿ ದರ್ಶನವನ್ನು ಮಾಡಿಸಿದ್ದೇವೆ. ಇದರಿಂದಾಗಿ ನಿನ್ನ ವಂಶದ 21ನೆಯ ತಲೆಮಾರಿನವರೆಗೂ ನಿಮ್ಮವರು ಕಾಶಿಯಾತ್ರಾ ಫಲವನ್ನು ಹೊಂದುವರು. ನೀನು ಇನ್ನು ಮುಂದೆ ನಮ್ಮಲ್ಲಿಯೇ ಇದ್ದು ಬಿಡು, ನಿನಗೆ ಮಂಗಳವಾಗಲಿ ಎಂದು ಆಶೀರ್ವಾದ ಮಾಡಿ ಹೇಳಿದರು. ಗುರುಗಳ ಸಮ್ಮತಿ ಪಡೆದು ಸಾಯಂದೇವನು ತನ್ನ ಊರಿಗೆ ತಲುಪಿ ಹೆಂಡತಿ ಚಾಕಾಯಿ ಮತ್ತು ಮಕ್ಕಳೊಡನೆ ಗಾಣಗಾಪುರಕ್ಕೆ ಬಂದನು. ಸಾಯಂದೇವನು ಕನ್ನಡ ಹಾಗೂ ಸಂಸ್ಕೃತಗಳಲ್ಲಿ ಪದ್ಯಗಳನ್ನು ರಚಿಸಿ ಶ್ರೀ ಗುರುಗಳಿಗೆ ಅರ್ಪಿಸಿದನು. ಶ್ರೀ ಗುರುಗಳು ಆತನ ಗುರುಭಕ್ತಿಯನ್ನು ಮೆಚ್ಚಿದರು. ಸಾಯಂದೇವನ ಜ್ಯೇಷ್ಠಪುತ್ರನಾದ ನಾಗನಾಥನ ಮಸ್ತಕದ ಮೇಲೆ ತಮ್ಮ ಹಸ್ತವನ್ನಿಟ್ಟು ಆತನ ಪೂರ್ಣ ಆಯುಷ್ಯವನ್ನು ಹೊಂದಿ ಶ್ರೀಮಂತನಾಗಿ ಬಾಳಲೆಂದು ಹರಸಿದರು. ಅಲ್ಲದೆ ಇನ್ನು ಮುಂದೆ ಅವರುಗಳು ಯವನರಾಜನ ಸೇವೆಯಲ್ಲಿರುವುದು ಬೇಡವೆಂತಲೂ ಹೇಳಿದರು. ಅವರನ್ನು ಶ್ರೀ ಗುರುಗಳು ಸಂಗಮ ಸ್ನಾನ ಮಾಡಿ ಬಂದು ಅನಂತನನ್ನು ಪೂಜಿಸಿ ಕೃತಾರ್ಥರಾಗರೆಂದು ಆಶೀರ್ವಾದ ಮಾಡಿದರು. ಅಂದು ಅನಂತ ಚತುರ್ದಶಿಯ ವ್ರತವಾಗಿತ್ತು. ಸಾಯಂದೇವನ ಬೇಡಿಕೆಯ ಮೇರೆಗೆ ಶ್ರೀ ಗುರುಗಳು ಅನಂತ ವ್ರತದ ಪೂಜಾ ವಿಧಿ ವಿಧಾನಗಳನ್ನು ವಿವರವಾಗಿ ತಿಳಿಸಿ ಹೇಳಿದರು ಎಂಬುದಲ್ಲಿಗೆ ವಿಶ್ವಕರ್ಮನಿಗೆ ಶಿವದರ್ಶನ ಎಂಬ ಶ್ರೀ ಗುರುಚರಿತ್ರೆಯ 42ನೇ ಅಧ್ಯಾಯ ಸಂಪೂರ್ಣವಾಯಿತು. ನೋಡಿ, ಮುಂದಿನ ಗುರುವಾರ ಅನಂತ ವ್ರತದ ಬಗ್ಗೆ ಅಧ್ಯಾಯ ಇದೆ. ಅನಂತವ್ರತ ಮಹಿಮೆ ಕತೆ ಓದ್ತೀನಿ ನೆಕ್ಸ್ಟು ಬರುವಂಥ ಗುರುವಾರ. ಸರ್ವೇ ಜನ ಸುಖಿನೋ ಭವಂತು.